ಅಲ್ಲಲೇ ಚಿನ್ನವ್ವ, ನಮ್ಮನ್ನ ಯಾಕೆ ಹಿಂಗ ಸಂತಿ ತುಂಬ ಗಣ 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 ನಾಯಿ ತಿರ್ಗಿಸಂಗ್ ತಿರ್ಗಿಸಾಕತ್ತಿದಿ? ಹಾ, ಒಬ್ರ ಹತ್ರ ಸಂತಿ ತಗೊಂಡು ಮನೆಗೆ ಹೋಗೋಣಂತ ನಾನು ನಿನ್ನ ಆಗಲಿಂದ ನಾನು ನೋಡಾಕತ್ತೇನಿ. ಆ ಗಂಗವನ ಹತ್ರ ತಗೊಳ್ಳೋಣ ಅಂತಂದ್ರ ಏ ಬ್ಯಾಡ ಯವ್ವ, ಆಕಿ ತೂಕ ಹೊಡಿತಾಳ ಅಂತಂದಿ. ಮುಂದೆ ಬಂದು ಗೌರವನ ಹತ್ರ ತಗೊಳ್ಳೋಣ ಅಂತಂದ್ರ ಅಯ್ಯಯ್ಯ ಆಕಿ ಕಡೆ ಏನ್ ಕಾಯಿಪಲ್ಲೆ ಚಲೋ ಐತಿ, ಓಟ್ ಹುಳು ತಿಳ್ದತಿ ಅಂತಂದಿ. ಈಚೆ ಕಡೆ ಬಂದು parakka ನ ಹತ್ರ ತಗೊಂಡೇವಿ ಅಂತಂದ್ರ ಏ ಬ್ಯಾಡ್ ಬಿಡಯವ್ವ, ಆಕಿ ತುಟ್ಟಿ ಕೊಡ್ತಾಳ ರೊಕ್ಕನ, ತೂಕದಾಗ ಮೋಸ ಮಾಡ್ತಾಳ ಅಂತಂದಿ. ಮತ್ತ ಇನ್ಯಾರ ಹತ್ರ ಸಂತಿ ತಗೋಬೇಕಂತ ಮಾಡಿದಿ? ಈ ಮುದುಕನ ಹತ್ರ ಕರ್ಕೊಂಡ್ ಬಂದಿಯಲ್ಲ, ಈ ಮುದುಕು ನೋಡಿದ್ರ ಈ ಸಂತ್ಯಾಗ ಯಾರತ್ತು ಇಲ್ಲದ ರೇಟ್ ಇವನ ಹತ್ರ ಇರ್ತತಿ. ಇನ್ನು ನಾವು ತಂದಿರೋ ರೊಕ್ಕ ಓಷ್ಟು ಇವನ ಹತ್ರ ಸುರಿದು ಮಂಡಕ್ಕಿ ದಾಣಿ ಖಾರ ಗೀರ ಏನಿಲ್ದನ ಮನೆಗೆ ಹೋಗ್ಬೇಕು ನೋಡ್ ನಾವಿನ್ನ. ಅಯ್ಯ ಹೌದು ರತ್ನಕ್ಕ, ನೀ ಹೇಳೋದು ಖರೀನ ಐತಿ ನೋಡು. ಅಲ್ಲ, ಅಲ್ಲಿಂದ ಇಲ್ಲಿ ಮಟ್ಟ ಅಡ್ಡಾಡಿದ್ರು ಈಕೆ ಅಂತೂ ಒಂದ್ ಅಂಗಡಿಗೆ ಹೋಗಿ ಇಂಥದ್ ಬೇಕು ಅಂತ ಹೇಳಿ ತಗೊಳಕ ತಯಾರಿಲ್ಲ. ನಾವ್ ಒಂದ್ ಕೆಲಸ ಮಾಡೋಣ, ಈ ಮುದುಕನ ಹತ್ರ ರೇಟ್ ಜಾಸ್ತಿ ಇರ್ತೈತಿ, ಹಿಂದ parakka ನ ಹತ್ರ ಹೋಗಿ ತಗೊಳ್ಳೋಣ. ಆಕೇನು ತೂಕದಾಗ ಪಾಕದಾಗ ಹೊಡೆಯಂಗಿಲ್ಲ ಏನಿಲ್ಲ, ನಾವು ಪರಿಚಯ ಇರ್ತೇವಲ್ಲ, ನೋಡೋಣಂತ ಬಾ. ಹಂಗ ತೂಕದಾಗ ಏನಾರ ಮೋಸ ಮಾಡಿಲ್ಲ ಅಂತಂದ್ರ ಗೊತ್ತಾಗಿ ಆಕತಿ. ಅಲ್ಲ ಮತ್ ನೋಡಿರಿ, ನಾ ಬೇಕಂತಂದ್ರ ಮನಿಗೆ ಒಂದ್ ಅರ್ಧ ಕೆಜಿ ಟೊಮೆಟೊ ಹಣ್ಣು ಕಡಿಮೆ ಒಯ್ತೀನಿ. ಬುಧವಾರಕ್ಕೊಮ್ಮೆ ಮಿರ್ಚಿ ಮಂಡಕ್ಕಿ ಬೇಕಾ ನೋಡುವ ನನಗ. ಅದು ಮಿರ್ಚಿ ಮಂಡಕ್ಕಿ ತಿನ್ಲಿಲ್ಲ ಅಂತಂದ್ರ ವಾರದಾಗ ಬುಧವಾರ ಬಂದತೇನಿಲ್ಲ ಅಂತ ಗೊತ್ತಾಗಂಗಿಲ್ಲ. ಅಲ್ಲ ರತ್ನಕ್ಕ, ನಿಮ್ಮ ಕಣ್ಣಿಗೆ ನಾ ಹೆಂಗ ಕಾಣ್ಸಕತ್ತೇನಿ? ಜಗ್ಗಷ್ಟು ರೊಕ್ಕ ಕೊಟ್ಟು ತುಟ್ಟಿ ಕಾಯಿಪಲ್ಲೆ ಒಯ್ಯರ್ಗತೆ ಕಾಣ್ಸಕತ್ತೇನ? ಸಾಧ್ಯನೇ ಇಲ್ಲ. ನೋಡಿಲೆ, ನಾನು ಕಡಿಮೆ ರೇಟಿಗೆನ ಕಾಯಿಪಲ್ಲೆ ಒಯ್ಯೋದು. ಅಷ್ಟಕ್ಕೂ ನನ್ನ ಪೆಲೆಯಾನ ಏನೈತಿ ಗೊತ್ತನ? ನನ್ನ ಗಂಡ ಸಂತಿ ಮಾಡಕ್ಕೆ ಏನ್ ರೊಕ್ಕ ಕೊಟ್ಟಿರ್ತಾನಲ್ಲ, ಅದರೊಳಗನ ಉಳಿತಾಯ ಮಾಡ್ಕೊಂಡು ತಿಂಗಳದ್ದು ಸಂಘದ ಕಟ್ಟಕ್ಕೆ ನಾನು ಹಂತಾಕಿ ತುಟ್ಟಿ ಕಾಯಿಪಲ್ಲೆ ಒಯ್ತೇನ. ಏ ಯವ್ವ, ಈ ಮುದುಕ ತುಟ್ಟಿ ಕೊಡ್ತಾನಂತ ಅನ್ನಕತ್ತಿರಲ್ಲ, ಅವನ ಲೆಕ್ಕದಾಗ ಅವ ತುಟ್ಟಿನ, ಆದ್ರ ನಮ್ಮ ಲೆಕ್ಕದಾಗ ಅದು ರೇಟ್ ಭಾಳ ಚೀಪ್ ಇರ್ತೈತಿ. ನೋಡುವಂತಿ ಬಾ, ನಾ ಹೆಂಗ ರೇಟ್ ಹೊಂದಿಸ್ತೀನಿ ಅಂತ ಹೇಳಿ.
ಅಲ್ರಿ ರತ್ನಕರ, ಈ ಚಿನ್ನಕ್ಕರ್ ನೋಡು, ಯಾರ ಮಂದಿ ಹೊಟ್ಟಿಗೆ ಹಾಕ್ತಾರ ನನ್ನರ್ಗತೆ ಮಾಡ್ತಾರ. ತಮ್ಮ ಹೊಟ್ಟಿಗೆ ತಾ ತಿನ್ನಾಕ ಕಡಿಮೆ ರೇಟಿದ್ದು ಹುಳ ಹತ್ತಿದ್ದು ತೊಗೊಂಡು ಹೋದ್ರೆ ಏನು ಬಂತು? ಆ ಹುಳ ಹತ್ತಿದ್ದು ತೆಗೆದು ಬಿಟ್ರೆ ಎಲ್ಲ ರೊಕ್ಕ ರೂಪಾಯಿನೂ ಎಲ್ಲ ಲೆಕ್ಕಾಚಾರ ಅಲ್ಲೇ ಇರ್ತೈತಿ. ಯಪ್ಪ, ನನಗೆ ಅಂಥದ್ದೇನು ಬ್ಯಾಡ್ರಿ. ಚಲೋ ಚಲೋದು ನಮ್ಮ ಮನೆಯವ್ರು ಹೇಳೇ ಕಳಿಸ್ಬಿಟ್ಟಾರ. ಕಮಲಕ್ಕರು ಹೆಂಗೆ ಕಾಯಿಪಲ್ಯ ಆರಿಸ್ಕೊಂಡು ತೊಗೊಂಬರ್ತಾರಲ್ಲ, ಅವ್ರ ಜೊತೆಗೆ ತೊಗೊಂಬಾ ಅಂತ ಹೇಳಿ. ಮತ್ತು ನೀವು ಆರಿಸ್ಕೊಳ್ಳೋ ಮುಂದೆ ನನಗೂ ಸ್ವಲ್ಪ ಚಲೋ ಚಲೋ ಚಲೋದು ಹುಳ ಹತ್ಲಲ್ಲರ್ದು ಆರಿಸ್ಕೊಡ್ತೀರಾ ರೀ?
ಅಜ್ಜ, ಟೊಮೆಟೊ ಹೆಂಗ್ ಮಾಡಿಪ್ಪ? ಏನ್ ರೇಟ್ ಕಡಿಮೆ ಆಗೈತೆ ಏನ್ ಅದ ರೇಟ್ ಐತೆ?
ಬಾರ್ವಿ ತಂಗಿ, ಯಾಕೆ ಹೋದ ವಾರ ನನ್ನ ಕಡೆ ಸಂತಿನ ಒಯ್ದಿದ್ದಿಲ್ಲಲ್ಲ, ಆ ಪಾರವನ ಹತ್ರ ತೊಗೊಂಡು ಹೋಗಿದ್ರನ ಚಲೋ ಇರೋದಿಲ್ಲ ಬಿಡೋದಿಲ್ಲ ಅಂತಕ್ಕೆ ಕಡೆನ ಒಯ್ತೀರಿ. ಏನ ಹಸೆಕಾಯಿ ಕೇಳಿದಿನ, ಹಸೆಕಾಯಿ 120 ರೂಪಾಯಿ ಕೆಜಿ ಕೊಟ್ಟ ನೋಡ, ನಿಮಗಂತ ಹೇಳಿ 100 ರೂಪಾಯಿ ಮಾಡ್ಕೊಡ್ತಾನೆ. ಹಾ ತೋರಿ ಹಾಕೋರಿ. ಎಷ್ಟೆಷ್ಟು ಹಾಕ್ಲಿ? 1 ಕೆಜಿ ಹಾಕ್ಬಿಡ್ಲಾ ನಿಮಗೆ ಒಬ್ಬೊಬ್ಬರಿಗೆ?
ಅಲ್ಲ ಸುದ್ದಾದ ಬಿಡು, ಕಿವಿಡು ಮುದುಕನ ಹತ್ರ ಬಂದು ನಾವು ಸಂತಿ ಒಯ್ಯಾಕತ್ತೀವಿ. ಅಲ್ಲ, ಈಗ ನೋಡಿದ್ರೆ ಆ ಕ್ಯಾಬೇಜ್ ಟೊಮೆಟೊ ಹಣ್ಣು ಕೇಳಾಕತ್ರ, ಅವ ನೋಡಿದ್ರೆ ಹಸೆಕಾಯಿ ಅಂತಾನ, ಅದು ಒಂದೊಂದು ಕೆಜಿ ಒಬ್ಬೊಬ್ರಿಗೆ ಕೊಡ್ತಾನಂತ. ಏನ್ ಹಸೆಕಾಯಿ ತಗೊಂಡು ಮೂವನೇ ಚುಚ್ಕೊಳ್ಳೋದೈತೆ? ಕೊಡು ಕೊಡಿ ಅಜ್ಜ, ನಂದು 1 ಕೆಜಿ ಆ ಚಿನ್ನೋಗ ಕೊಡು. ಮೊದಲ ಯಾರ್ದಾರ ಏನಾರ ಕೇಳಿದ್ರೆ ಹೊಟ್ಟೆ ಉರ್ಸ್ಕೊಂತಾವ. ಏನ ಈ ಒಂದೊಂದು ಕೆಜಿ 2 ಕೆಜಿ ಹಸೆಕಾಯಿ ತಗೊಂಡು ಹೋಗಿ ಇನ್ನೊಂದಿಟ್ಟು ಉರ್ಕವಲ್ಲಾಕ.
ಅಲ್ಲ ಯಜ್ಜ, ಹಸೆಕಾಯಿ ಬೇಡ ನಮಗ. ಹಸೆಕಾಯಿ 1 ಕೆಜಿ ತಗೊಂಡ್ ಹೋಗಿ ಏನ್ ಮಾಡಣ? ಕ್ಯಾಬೇಜ್ ಮತ್ತ ಟೊಮೆಟೊ ಹಣ್ಣು ಕೇಳಿದೆ. ಹೆಂಗ ಇಟ್ಟಿ ರೇಟ್? ಕ್ಯಾಬೇಜ್ ಹೆಂಗ ಕೆಜಿ, ಟೊಮೆಟೊ ಹಣ್ಣು ಹೆಂಗ ಕೆಜಿ?
ಅಯ್ಯ ತಂಗಿ, ತುಟ್ಟಿ ಎಲ್ಲಿ ಅದು? ಸಂತ್ಯಾಗ ಎಲ್ಲಾರು 150 ರೂಪಾಯಿಗೆ ಕೆಜಿ ಹೆಚ್ಚಾರ. ನಾನ ನಿಮಗಂತ ಹೇಳಿ 100 ರೂಪಾಯಿ ಮಾಡಿ ಕೊಡಾಕತ್ತೀನಿ. ನೋಡಿಲಿ, ಕಾಯಿ ಜವಾರಿ ಜವಾರಿ ಅವ್ರಿ ಮೆಣಸಿನಕಾಯಿ ಅದ. ತಗೋರಿ, ಒಂದೊಂದು ಕೆಜಿ ತಗೊಂಡ್ ಹೋಗಿ ಹಂಗ ಒಂದ್ ಗಿರ್ರಿ ಹೊಡೆದ ಹಿಟ್ಟಿನ್ಯಾಗ ಎದ್ದಿ ಬಿಟ್ಟು ಬಿಟ್ರಿ ಅಂತಂದ್ರ ಬಾಯಾಗ ಕರಗ್ತಾವ ಮಿರ್ಚಿ. ತಗೋರಿ ತಗೋರಿ, 1 ಕೆಜಿ ಹಾಕ್ಲಾ ಯವ್ವ ನಿನಗ?
ಯಜ್ಜ, ನಮಗ ಮೆಣಸಿನಕಾಯಿ ಅಲ್ಲ ಯಪ್ಪ ಬೇಕಾಗಿರೋದು, ಕ್ಯಾಬೇಜ್. ಕ್ಯಾಬೇಜ್ ಹೆಂಗ್ ಕೆಜಿ ಐತಿ?
ಕ್ಯಾಬೇಜ್ ಅವ, ಕ್ಯಾಬೇಜ್ 120 ರೂಪಾಯಿಕ ಕೆಜಿ ನೋಡ.
ಅಲ್ಲ, 120 ರೂಪಾಯಿಗೆ ಕೆಜಿ ಹೇಳಾಕತ್ಯಾನ. 120 ಅಂತಂದ್ರೆ ನಾಲ್ಕು ಮಂದಿ ದೇವಿ, ಒಬ್ಬೊಬ್ಬರಿಗೆ 30 ರೂಪಾಯಿ ಬೀಳ್ತೈತಿ. 30 ರೂಪಾಯಿ ಕ್ಯಾಬೇಜ್ ತಿನ್ನೋದೈತೆ. ಬೇಡ ಬೇಡ, ಇದು ಕ್ಯಾಬೇಜಿಗೆ 15 ರೂಪಾಯಿ ಕೊಟ್ರೆ ಸುದ್ದಕತಿ, ಹೌದಿಲ್ಲ? ಅಷ್ಟ ಮಾಡ್ತಾನೆ. 15 ಅಂತಂದ್ರೆ 1 ಕೆಜಿಗೆ ಎಷ್ಟು ರೂಪಾಯಿ ಆದಂಗಾತು? 60 ರೂಪಾಯಿ ಆದಂಗಾತು. ಅಷ್ಟ ಮಾಡ್ತಾನೆ. ಏ ಯಜ್ಜ, ಈ ಕ್ಯಾಬೇಜ್ನ 60 ರೂಪಾಯಿಗೆ ಕೆಜಿ ಮಾಡಿಕೊಡು. 120 ರೂಪಾಯಿ ಅಂತಂದ್ರ ಭಾಳ ತುಟ್ಟಿ ಆತದು.
ಏನಂದಿಬಿ? 60 ರೂಪಾಯಿಕ ಕೆಜಿ ಕ್ಯಾಬೇಜ್ ಕೊಡ್ಬೇಕ? ಯವ್ವ, ತುಟ್ಟಿ ಕಾಲ್ದಾಗ ಅದೇನೋ ಅಂತಾರಲ್ಲ, ಅದ್ರ ಮ್ಯಾಲಿಂದ ಸಿಪ್ಪಿನೂ ಬರೋದಿಲ್ಲ ನಿಮ್ಗೆ. ಹೋರ್ ಹೋರಿ, ನೀವೆಲ್ಲ ಸಂತಿ ಮಾಡೋರಲ್ಲ ನೀವು, ಹಿಂಗ ರೇಟ್ ಕೇಳ್ಕೊಂತ ಅಡ್ಡಾಡೋರು. ಇಡಿ ಕ್ಯಾಬೇಜ್ ಕೆಳಗಿಡ ಅದನ್ನ. ನಡಿ ತಂಗಿ, ಮುಂದ್ ನಡಿ.
ಅಲ್ಲಲ್ಲ ಅಜ್ಜ, ಏನ್ ಪಾಕಡ ಐತೆ ಯವ್ವ. ನೋಡು, ಆಗಲ್ಲಿಂದ ನಾವು ಕ್ಯಾಬೇಜ್ ಟೊಮೆಟೊ ರೇಟ್ ಕೇಳಕತ್ತಾರ ಹಸೆಕಾಯಿ ಕಿವಿ ಕೇಳಿಲ್ದರ್ಕತೆ ನಾಟಕ ಮಾಡಿದ. ಈಗ ನೋಡು, ರೇಟ್ ಒಮ್ಮದ ಮಕ್ಳು ಹೆಂಗ ಕೇಳೈತಿ. ಒಂದ ಸರಿಗೆ 60 ರೂಪಾಯಿ ಅಂತ ಹೇಳಿ ಬಾಯಿ ತೆಗದಾನ. ಅಲ್ಲಲ್ಲ, ಹೌದು ಬಿಡಿ ಇದು ಮುದುಕ.
ಯವ್ವ, ಏನ್ ಕಾಲ್ಮಾನ ಬಂತ್ರಿ. ಇವ್ರ ಗಂಡುಗಳು ಸಂತಿ ಮಾಡ್ತಿದ್ರು. ಬಂದರ ರಾಮಣ್ಣ ಹೆಂಗ ಕ್ಯಾಬೇಜ್ ಮಾಡಿ, ಹೆಂಗ ಹಸಿಕಾಯಿ ಮಾಡಿ ಅಂತ ಕೇಳ್ಬಿಟ್ರೆ ನಾ ತೂಕ ಎಷ್ಟು ಹಾಕೇನಿ ಅಂತ ನೋಡ್ತಿದ್ದಿಲ್ರಿ. ಸುಮ್ಮನೆ ಕಿಶೆದನ್ ರೊಕ್ಕ ಹಿರಿದು ಕೊಟ್ಟು ಸಂತಿ ಚೀಲ ತುಂಬಿಸ್ಕೊಂಡು ಹಾಕಿದ್ರು. ಇವ್ರು ಬರ್ತಾರಲ್ಲ, ಇವ್ರು ತಗೊಳ್ಳೋದು ಏಟ ಏನ್ರಿ, ಮೊದಲ ರೇಟ ಇವ್ರು ಹೊಂದಿಸೋದು. ಅಲ್ಲ, ನಾ ಹೇಳಕತ್ತೀನಿ 120 ರೂಪಾಯಿ ಕೆಜಿ, ಅವ್ರನ್ನ ಕತ್ತಾರ ಅರ್ಧಕ್ಕರ್ಧ ಮಾಡಿ 60 ರೂಪಾಯಿ ಕೆಜಿ. ಅಲ್ಲ, ಒಂದ್ ವೇಳೆ ಇವ್ರ ಗಂಡ ಬೆಳೆದಿದ್ದ ಕಾಯಿಪಲ್ಯನ ಇವ್ರನ್ನ ಗಲ್ಲಿದ ಮೇಲೆ ಕುಂದಿರ್ಸಿ ಕಾಯಿಪಲ್ಯ ಮಾರಕ್ ಹಚ್ಚಿಬಿಟ್ರೆ ಆ 120 ರೂಪಾಯಿದಾಗ 1 ರೂಪಾಯಿ ಕಡಿಮೆ ಮಾಡ್ಲಾರ್ದಂಗ ಮಾರ್ತಾರ್ರಿ. ಈಗ ನೋಡ್ರಿ, ಅರ್ಧಕ್ಕರ್ಧ ಕೇಳಕತ್ತಾರ. ಬೇ ತಂಗ್ಯಾರ, ನೀವು ಕ್ಯಾಬೇಜ್ ತಗೊಳರಲ್ಲ, ಮುಂದ್ ಸರ್ದ್ ಬಿಡ್ರಿ, ಗಿರಾಕಿ ಬರ್ತಾರ ಈ ಕಡೆ.
ಅಲ್ಲ ಯಜ್ಜ, ಕೊಡೋದ್ ಲಾಸ್ಟ್ ರೇಟ್ ಹೇಳು, ಕಡಿಮೆ ಮಾಡು. 60 ರೂಪಾಯಿ ಕಲ್ಲ ಅಂತಂದ್ರ ಲಾಸ್ಟ್ 80 ರೂಪಾಯಿ ಕೊಡ್ಲ್ಯಾ? 80 ರೂಪಾಯಿ ಕೆಜಿ ಮಾಡಿ ಕೊಡು.
ಏ ಬರೋದಿಲ್ಲ. ಈಗ ನೋಡಿಲಿ, ಕಾಯಿಪಲ್ಯ ಅನ್ನೋದು ಬಂಗಾರ ತೂಕದಂಗ ಆಗೈತಿ. ನಾನು ಕಡಿಮೆ ಮಾಡಿ ಕೊಡೋಂಗಿಲ್ಲ. ಲಾಸ್ಟ್ ನಿಮಗಂತ ಹೇಳಿ 100 ರೂಪಾಯಿ ಕೆಜಿ ಮಾಡಿ ಕೊಡ್ತಾನೆ. ಬೇಕಂದ್ರ ತಗೋರಿ, ಇಲ್ಲ ಅಂತಂದ್ರ ಆ ಕ್ಯಾಬೇಜ್ ಇಟ್ಟು ನಡ್ರಿ, ಮುಂದ್ ನಡ್ರಿ ಹೇಳ್ತಾನೆ.
ಅಲ್ಲಲ್ಲಿ ಚಿನ್ನವ, ಇದೇನು ಮುದುಕ ನಾಯಿಗೆ ಹಚ್ಚೆ ಮಾಡ್ದಂಗೆ ಮಾಡಕತ್ತೈತಲ್ಲ. ಬೇಡ ಬಾ, ಸಂತ್ಯಾಗ ಇವನ ಒಬ್ಬನೇನು ಕ್ಯಾಬೇಜ್ ಹಚ್ಚಿಲ್ಲ ಏನಿಲ್ಲ. ಅಲ್ಲೆಲ್ಲ ಚಲೋ ಚಲೋ ಕ್ಯಾಬೇಜ್ ಅದಾವು, ಅಲ್ಲೇ ತಗೊಂಡು ಹೋಗೋಣಂತ ನಡಿ. ಅಯ್ಯ ಕಮಲವ, ಶಾರಕ, ನಡ್ರಿ ಹೋಗೋಣಂತ. ಅಯ್ಯ ರತ್ನಕ್ಕ, ಕೇಳಿಲಿ, ಸಂತ್ಯಾಗ ಎಲ್ಲಾ ಕಡೆನೂ 150 ರೂಪಾಯಿಗೆ ಕೆಜಿ ಐತಿ. ಅದ ನಮ್ಮ ಬಾಜು ಮನಿ ನೀಲವದಾಲ, 45 ರೂಪಾಯಿಗೆ ಕೊಟ್ಟು ಪಾವ್ ಕೆಜಿ ಕ್ಯಾಬೇಜ್ ತಗೊಂಬಂದಾಳ. ಅಲ್ಲ, ನಾವೀಗ ಪಾಪ ಕೆಜಿ ಸಪ್ರೇಟ್ ಸಪ್ರೇಟ್ ಹಚ್ಚಿಸ್ಕೊಂಡ್ರ ಅವ ಮತ್ತು ಹೊಳ್ಳಿ ರೇಟ್ ಜಾಸ್ತಿನ ಮಾಡ್ತಾನ. ಒಂದ್ ಕೆಲಸ ಮಾಡೋಣ, 1 ಕೆಜಿ ಕ್ಯಾಬೇಜ್ ಹಚ್ಚಿಸ್ಕೊಂಡ್ಬಿಡ, ಆ ಮನೆಗೆ ಹೋಗಿ ನಾವು ಹಂಚ್ಕೊಳಕ್ ಬರ್ತೈತಿ. 25 25 ರೂಪಾಯಿ ಬಿದ್ದಂಗ ಆಕತಿ. ನೀ ಸುಮ್ಕಿರ, ನಾ ಎಲ್ಲ ತಗೊಂತಾನೆ ಅಂತ. ಅಯ್ಯ ಚಿನ್ನವ, ನಾ ಹೇಳ್ದ ಮರ್ತಿದ್ ನೋಡು. ನನಗ ಹೊಟ್ಯಾಗ ಹಳ್ಳಾಗ್ಯಾವ ಬಿಡ. ಹಿಂಗಾಗಿ ಡಾಕ್ಟರ್ ಕ್ಯಾಬೇಜ್ ತಿನ್ಬೇಡ ಅಂತ ಹೇಳ್ಯಾರ. ನಮ್ಮ ಮನೆಯವರು 2 ತಿಂಗಳ ಮಟ್ಟಿಗೆ ಕ್ಯಾಬೇಜ್ ತರಕ ಹೋಗಬೇಡ, ಪಲ್ಯನೂ ಮಾಡ್ಬೇಡ ಅಂತ ಹೇಳ್ಯಾರ. ನನಗೇನು ಕ್ಯಾಬೇಜ್ ಬೇಡವಾ. ದೊಡ್ಡ ದೊಡ್ಡ ಗಡ್ಡಿ ಮೂರು ಹತ್ತಸ್ಕೊಂಬಿಡ. 1 ಕೆಜಿಗೆ ಮೂರು ಮಂದಿ ಒಂದೊಂದು ತಗೋಲ್ರಕ. ನನಗೇನು ಕ್ಯಾಬೇಜ್ ಬೇಡ ನೋಡು. ಅಯ್ಯ ಕಮಲಿ, ನಿನ್ನ ಮಾರಾಗ ನಮ್ಮ ಧರಲಿ ಹೋಲ್ಬಿಡು, ಏನನ್ನೋದೈತಿ. ಅಲ್ಲ ಕಮಲಕ್ಕ, ಮೊದ್ಲಂದ್ರ ಹೇಳ್ಬೇಕ ಬೇಡ ರೇಟ್ ಹೊಂದಿಸಕ್ಕಿಂತ ಮುಂಚೆ? ಮತ್ತ ನಾವು ಮೂರ ಮಂದಿ ಅಂತಂದಿದ್ರ ಇನ್ನು ರೇಟ್ ಕಡಿಮೆ ಮಾಡಿಸಿದ್ದೆ ನಾನು. ಹೋಲ್ಬಿಡು, ಮತ್ತೇನ್ ಮಾಡೋದು, ನಾವು ಮೂರು ಮಂದಿ ತಗೊಂತೇವಿ. ಯಜ್ಜ, ಇವನ್ನ ದೊಡ್ಡ ದೊಡ್ಡ ನೋಡಿ 1 ಕೆಜಿ ಹಚ್ಬಿಡು.